ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕ ಪೆಂಡಾಲ ಮತ್ತು ಸಪ್ಲಾಯರ್ಸ್ ಕ್ಷೇಮಾಭಿವೃದ್ಧಿ ಸಂಘರಿ ಇಲಕಲ್ಲ ವತಿಯಿಂದ ದಿನಾಂಕ ಆಗಸ್ಟ್ ಹದಿನೇಳು ಎರಡು ಸಾವಿರದ ಇಪ್ಪತ್ನಾಲ್ಕು ರಂದು ಮಧ್ಯಾಹ್ನ ಎರಡು ಗಂಟೆಗೆ ಸಂಘದ ಹದಿನೇಳನೇ ವಾರ್ಷಿಕ ಶೃಂಗಾರ ಸೃಷ್ಟಿ ಸಮ್ಮೇಳನವು ಶ್ರೀಗುರು ಮಹಾಂತ ಸ್ವಾಮಿಗಳ ಸಾನ್ನಿಧ್ಯದಲ್ಲಿ ಹಾಗೂ ಕನ್ನಡ ಪ್ರವಚನಕರಾದ ಮೌಲಾನಾ ಮಹಮ್ಮದ ನಸಿರುದ್ದೀನ್ರ ಉಪಸ್ಥಿತಿಯಲ್ಲಿ ಹಾಗೂ ಸಂಘದ ಅಧ್ಯಕ್ಷರಾದ ಬಾಲಗುರುನಂದಂ ಎಲ್ಗಾರ್ಲ ಪಾಟೀಲ ಅಧ್ಯಕ್ಷತೆಯಲ್ಲಿ ಹುನಗುಂದ ಪಟ್ಟಣದ ಶ್ರೀವೆಂಕಟೇಶ್ವರ ಕಲ್ಯಾಣ ಮಂಟಪದ ಸಭಾಂಗಣದಲ್ಲಿ ಜರುಗಿತು. ಈ ಒಂದು ಕಾರ್ಯಕ್ರಮ ಪೂರ್ವದಲ್ಲಿ ಹುನಗುಂದ ಪಟ್ಟಣದ ಬಸವ ಮಂಟಪದಿಂದ ಕಲ್ಯಾಣ ಮಂಟಪದವರೆಗೆ ಭಾರತಾಂಬೆಯ ಭಾವಚಿತ್ರದ ಮೆರವಣಿಗೆ ಜರುಗಿತು. ನಂತರ ಜರುಗಿದ ವೇದಿಕೆ ಕಾರ್ಯಕ್ರಮದಲ್ಲಿ ಸಂಘದ ರಾಜ್ಯ ಸಂಸ್ಥಾಪಕ ಕಾರ್ಯದರ್ಶಿ ಗುಂಡಯ್ಯ ಸ್ವಾಮಿ ಹಿರೇಮಠರು ಪ್ರಾಸ್ತಾವಿಕ ಪರ ಹಾಗೂ ಸಂಸ್ಥಾಪಕ ಅಧ್ಯಕ್ಷರಾದ ಮಹಿಬೂಬ ಮುಲ್ಲಾರವರು ಅತಿಥಿಗಳ ಪರ ಮಾತನಾಡಿ, ಜಾತ್ಯತೀತ ತಳಹದಿಯಲ್ಲಿ ಹಾಗೂ ಮಳೆಗಾಳಿ ವ್ಯಕ್ತಿಗತ ಸಮಸ್ಯೆಗಳನ್ನು ಲೆಕ್ಕಿಸದೆ ಯಾರೇ ಕೇವಲ ಕರೆ ಮಾಡಿ ತಿಳಿಸಿದರೆ ಸಮಾಜದಲ್ಲಿ ಜರುಗುವ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಶೃಂಗಾರ ಸೃಷ್ಟಿಸಿ ಯಶಸ್ವಿಗೊಳಿಸಿದ್ದೇವೆ. ಆದರೆ ಶಾಮಿಯಾನ ವೃತ್ತಿಪರರ ಮತ್ತು ಶಾಮಿಯಾನ ಕಾರ್ಮಿಕರ ಕಷ್ಟ ಸಂಕಟ ಸಮಸ್ಯೆಗಳನ್ನು ಆಲಿಸಲೆಂದು ಕಾರ್ಯಕ್ರಮ ಏರ್ಪಡಿಸಿ ಮುಖ್ಯಮಂತ್ರಿಗಳು, ಇತರೆ ರಾಜಕೀಯ ನಾಯಕರು, ಅಧಿಕಾರಿಗಳು ಆದಿಯಾಗಿ ಆಹ್ವಾನ ನೀಡಿದರೂ ಸಹ ಸ್ಪಂದಿಸದೇ ಅವಮಾನಿಸುತ್ತಾರೆಂದು ತಮ್ಮಾಳಲು ತೋಡಿಕೊಳ್ಳುತ್ತಾ ಬೇಸರ ವ್ಯಕ್ತಪಡಿಸಿದರು. ನಂತರ ಕ್ಷೇತ್ರದ ಶಾಸಕ ಕಾಶಪ್ಪನವರರಿಗೆ ಮನವಿ ಮಾಡಿಕೊಳ್ಳುತ್ತಾ ಸರ್ಕಾರದ ಮಟ್ಟದಲ್ಲಿ ಎಲ್ಲ ವೃತ್ತಿಪರರಿಗೆ ದೊರಕುವ ಹಾಗೆ ಶಾಮಿಯಾನ ವೃತ್ತಿ ನಿರ್ವಹಿಸುವರಿಗೆ ಸರ್ಕಾರಿ ಸೌಲಭ್ಯಗಳು ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಗೆ ಸೇರ್ಪಡೆಗೊಳಿಸಿ ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಕಲ್ಪಿಸಬೇಕೆಂದು ಆಗ್ರಹಿಸಿದರು. ನಂತರ ಕರ್ನಾಟಕ ವೀರಶೈವಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಕ್ಷೇತ್ರದ ಶಾಸಕ ವಿಜಯಾನಂದ ಎಸ್ ಕಾಶಪ್ಪನವರರು ಉದ್ಘಾಟನೆ ಪರ ಮಾತನಾಡಿ, ನಿಜವಾಗಿಯೂ ಜಾತ್ಯತೀತ ತಳಹದಿಯಲ್ಲಿ ಜೀವಿಸುತ್ತಿದ್ದರೆ ಅದು ಶೃಂಗಾರ ಸೃಷ್ಟಿ ವೃತ್ತಿಪರರು. ಹಾಗಾಗಿ ನಿಮ್ಮೇನೇ ಕಷ್ಟ ಸಂಕಟ ನೋವುಗಳಿದ್ದರೂ ಸಹ ಸದಾ ನಿಮ್ಮೊಂದಿಗೆ ಇದ್ದು ಮುಖ್ಯಮಂತ್ರಿಗಳ ಮಟ್ಟದಲ್ಲಿ ನಿಮ್ಮ ನಿಯೋಗವು ಬಂದರೆ ನಿಮ್ಮ ಜೊತೆ ಇರುವುದಾಗಿ ಭರವಸೆ ನೀಡಿದರು. ನಂತರ ಶಾಮಿಯಾನ ಕಾರ್ಮಿಕರಿಗೆ ಕಾರ್ಮಿಕ ಇಲಾಖೆ ಸೌಲಭ್ಯ, ವಸತಿ ಸೌಲಭ್ಯ ಹಾಗೂ ಸಮಸ್ತ ಸಮಸ್ಯೆಗಳಿಗೆ ನಿವಾರಣೆಗೆ ಬದ್ಧಿರುವುದಾಗಿ ತಿಳಿಸಿದರು. ನಂತರ ಮೌಲಾನಾರು ಪ್ರವಚನ ನೀಡಿದರೆ ಶ್ರೀಗಳು ಆಶೀರ್ವಚನ ನೀಡಿದರು. ಹಾಗೂ ಕಾರ್ಯಕ್ರಮದಲ್ಲಿ ಅಸಿಸ್ಟೆಂಟ್ ಕಮಾಂಡರ ಪರೀಕ್ಷೆಯಲ್ಲಿ ರ್ಯಾಂಕ್ ಪಡೆದ ಎಂ ಹುಲ್ಯಾಳರಿಗೆ ಹಾಗೂ ಅತಿಥಿ ಗಣ್ಯಮಾನ್ಯರಿಗೆ ಸಮ್ಮಾನ ಮತ್ತು ಸ್ಕೀಮ್ ಲಾಟ್ರಿ ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಶಿಕ್ಷಕರಾದ ಎಸ್ ಕೆ ಕೊನೆಸಾಗರರು ನಿರೂಪಿಸಿದರು. ಹಾಗೂ ಕಾರ್ಯಕ್ರಮದಲ್ಲಿ ರಾಜ್ಯದ ವಿವಿಧ ಜಿಲ್ಲೆ ತಾಲೂಕುಗಳ ಪದಾಧಿಕಾರಿಗಳಾದ ಶಫಿಯುಲ್ಲಾ ಖಾನ, ಇಮ್ತಿಯಾಜ್ ಮುಲ್ಲಾ, ನಬಿಸಾಬಿಲಕಲ್ಲ, ಶರೀಫ ಜಕ್ಕಲಿ, ಅಬ್ದುಲ್ ಪೀಜ್ಡಾಲಾಯತ್, ಶಾಂತಯ್ಯ ಹಿರೇಮಠ, ಶಂಕ್ರಪ್ಪ ಮುಸರಿ, ಗಣೇಶ ಪಾಟೀಲ ಸೇರಿದಂತೆ ಇತರರು ವೇದಿಕೆ ಅಲಂಕರಿಸಿದ್ದರು.
ಹಾಗೂ ಕಾರ್ಯಕ್ರಮದಲ್ಲಿ ಸ್ಥಳೀಯ ಮತ್ತು ಇತರೆ ಜಿಲ್ಲೆ, ತಾಲೂಕು, ಗ್ರಾಮಗಳಿಂದ ಬಂದ ಶಾಮಿಯಾನ ವೃತ್ತಿಪರರು ಹಾಗೂ ಶಾಮಿಯಾನ ಕಾರ್ಮಿಕರು ಉಪಸ್ಥಿತರಿದ್ದರು. Lokanayak news bureau report, Hungund.
ಕಾರ್ಯಕ್ರಮಕ್ಕೆ ಮೈಸೂರಲ್ಲಿ ಅವರು ಆಗಮಿಸಿದ್ದಾರೆ. ಪಟ್ಟು ನಾವೆಲ್ಲ ಈ ಶಾಮಿಯಾನ ಅಧಿಕಾರಿಗಳು ಇವತ್ತು ಎಂ ಎಲ್ ಇರ್ಬೋದು, ಎಂ ಪಿ ಇರ್ಬೋದು, ಅವರ ಕಾರ್ಯಕ್ರಮ ಒಳ್ಳೆಯ ರೂಪದಲ್ಲಿ ನಾವು ಈಗಿನ ಸೃಷ್ಟಿಯನ್ನು ಒಂದು ಕಾರ್ಯಕ್ರಮ ಮಾಡಿದ್ರೆ ಸೃಷ್ಟಿಕರ್ತರು ನಾವು. ಆದ್ರೆ ನಮ್ಮ ಸೃಷ್ಟಿಗೆ ಇವತ್ತಿನವರೆಗೆ ಯಾವ ಸರ್ಕಾರವೂ ಕೂಡ ಬೆಲೆ ಕೊಟ್ಟಿಲ್ಲ. ಪ್ರತಿಯೊಂದು ನಾವು ಸರ್ಕಾರಕ್ಕೆ ಮನವಿ ಕೊಟ್ಟಿದ್ದೀವಿ. ನಮ್ಮ ನೇತೃತ್ವದ ನಾವು ಸ್ಟೇಟ್ ಲೆವೆಲ್ ಅಧ್ಯಕ್ಷ ಮತ್ತು ನಾನು ಕಾರ್ಯದರ್ಶಿ ಬೈಮೌಳದಲ್ಲಿ ನಮ್ಮ ಕುಮಾರಸ್ವಾಮಿ ಅವರಿಗೆ ಸಿನ್ನೂರಲ್ಲಿ ಬಂದಾಗ ನಾವು ಮನವಿ ಪತ್ರ ಕೊಟ್ಟಿವಿ. ಅವ್ರು ಯಾರು ಇಲ್ಲ. ನಮ್ಮದು ಇನ್ನೂ ಒಂದು ಈ ಒಂದು ಸಂಘ ಹುಟ್ಟಿದರಿಂದ ಹಿಡಿದು ಇಲ್ಲಿವರೆಗೂ ನಾವು ಎಂ ಎಲ್ ಇರ್ಬೋದು, ಎಂ ಪಿ ಇರ್ಬೋದು, ಇರ್ತಕ್ಕಂಥ ಚೀಫ್ ಮಿನಿಸ್ಟರ್ ಎಲ್ಲರಿಗೂ ಮನವಿ ಪತ್ರ ಕೊಟ್ಟಿದ್ದೀವಿ ಮತ್ತು ಪ್ರತಿಯೊಂದು ಕಾರ್ಯಕ್ರಮಕ್ಕೆ ಅವರು ಆಹ್ವಾನ ಮಾಡ್ತೀವಿ. ಆ ನಮ್ಮ ಕಾರ್ಯಕ್ರಮಕ್ಕೆ ಯಾರು ಸರಿಯಾದ ರೀತಿಯಿಂದ ಬರ್ತಾ ಇಲ್ಲ. ನನ್ನ ಒಂದು ಕೋರಿಕೆ, ಇನ್ನು ಮುಂದೆ ಯಾರಾದರೂ ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಕರೀರಿ. ಯಾಕಂದ್ರೆ ಯಾವ ಒಂದು ಎಂ ಎಲ್ ಇರ್ಬೋದು, ಎಂ ಪಿ ಇರ್ಬೋದು, ನಮ್ಮ ಕಾರ್ಯಕ್ರಮಕ್ಕೆ ಯಾರು ಇವತ್ತು ಕರೆಕ್ಟಾಗಿ ಬಂದಿಲ್ಲ. ದಯವಿಟ್ಟು ನಾವು ಮನುಷ್ಯಗೆ ನೋವಾಗಿ ಈ ಮಾತು ದಯವಿಟ್ಟು ಯಾರು ಅಪಾರ್ಥ ಮಾಡ್ಕೋಬೇಡ್ರಿ. ಯಾಕಂದ್ರೆ ನಮ್ಮ ಸಂಘ ಈಗ ಇಷ್ಟೆಲ್ಲ ನಾವು ಕಷ್ಟಪಟ್ಟು ನಾವು ವಿಜೃಂಭಣೆಯಿಂದ ವೇದಿಕೆ ಮಾಡಿ ಎಲ್ಲ ಮಾಡಿದ್ರು ಕೂಡ ನಮ್ಮ ಸಂಘಕ್ಕೆ ಯಾರು ಇವತ್ತು ನಮಗೆ ಬಂದಿಲ್ಲ.
ನಮ್ಮ ಅಳಲುಗಳನ್ನು ತೋರ್ತಾ ಇದ್ದೀವಿ. ಆದರೆ ಇವತ್ತಿಗೂ ಕೂಡ ನಾವು ನಮಗೆ ಯಾರು ಕೂಡ ಸ್ಪಂದಿಸ್ತಾ ಇಲ್ಲ. ಎಲ್ಲ ಅಧಿಕಾರಿಗಳ ಕೆಲಸ ಮಾಡ್ತೀವಿ, ಎಲ್ಲ ಪಕ್ಷದವರ ಕೆಲಸ ಮಾಡ್ತೀವಿ, ಆದರೆ ಎಲ್ಲ ಇಲಾಖೆಯ ಕೆಲಸ ಮಾಡ್ತೀವಿ. ನಾವು ಯಾವ ಇಲಾಖೆ ಒಳಗೆ ಬರ್ತೀವಿ ಅನ್ನೋದು ನಮಗೆ ಗೊತ್ತಿಲ್ಲ. ನಮಗೆ ಯಾವ್ದಾದ್ರೂ ಒಂದು ಇಲಾಖೆ ಒಳಗೆ ಸೇರಿಸಿ. ಯಾಕಂದ್ರೆ ಈಗಾಗಲೇ ಸ್ವಾಮಿಗಳು ಆಗಲೇ ಸಭೆಯನ್ನು ಉದ್ದೇಶಿಸಿ ಆಶೀರ್ವಚನ ಮಾಡಿ ಬಹಳ ಹೊಗಳಿಬೇಕಾದ್ರೆ ಬಹಳ ಕಷ್ಟಜೀವಿಗಳು, ಆ ಸೃಷ್ಟಿಯ ಹಿಂದೆ ನಿಮ್ಮ ಬಹಳ ಶ್ರಮ ಇದೆ ಅಂತ ಹೇಳಿದ್ರು. ಇವತ್ತು ಪ್ರತಿಯೊಂದು ತಾಲೂಕು, ಜಿಲ್ಲಾ, ರಾಜ್ಯ ಮಟ್ಟದಲ್ಲಿ ಕೂಡ ನಾವು ಕಾರ್ಯಕ್ರಮ ಮಾಡ್ತೀವಿ. ತಮ್ಮ ನೇತೃತ್ವದಲ್ಲೇ ಸಿದ್ದರಾಮಯ್ಯ ಅವರು ಕೂಡ ಆಹ್ವಾನ ಮಾಡಿದ್ದೀವಿ. ಪ್ರಾಥಮಿಕ ನುಡಿದಲ್ಲಿ ನಮ್ಮ ಸಂಸ್ಥಾಪಕ ಪ್ರಧಾನ ಕಾರ್ಯದರ್ಶಿಗಳು ಹೇಳಿದರು, ಹೇಳ್ಕೊಳ್ತಾ ಇದ್ದೀವಿ. ನಾವು ಉಡುಪಿಯಲ್ಲೇ ಅಭಿವೃದ್ಧಿ ಇಲಾಖೆ ಅದರೊಳಗೆ ನಾವು ಸೇರ್ತೀವಿ, ನಮಗೆ ಸೇರ್ಸಿ ಅಂತ ಹೇಳಿದ್ವಿ. ತಾವು ನಮ್ಮ ಮತ್ತು ಸಂಸ್ಕೃತಿ ಇಲಾಖೆಗೆ ಸಂಸ್ಕೃತಿ ಕಲೆ, ಇದು ಒಂದು ಕಲೆ. ಹಾಗಾಗಿ ನಮಗೆ ಸೇರಿಸಿದ್ರೆ ಬಹಳ ಅನುಕೂಲ ಆಗುತ್ತೆ ಅಂತೇಳಿ ವೇದಿಕೆ ಮುಖಾಂತರ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮ ಹನ್ನೆರಡು ಹನ್ನೊಂದುವರೆ ಹನ್ನೆರಡಕ್ಕೆ ಪ್ರಾರಂಭ.
ಮುಸಲ್ಮಾನರಿದ್ದಲ್ಲ, ಮುಸಲ್ಮಾನರೇ ಇದ್ದಿದ್ದಲ್ಲ ಅಲ್ಲಿ ಎಲ್ಲ. ಅಲ್ಲಿ ಯಾರು ಮೂರು ಮೂರು ನೂರ ಅರವತ್ತು ವಿಗ್ರಹ ಮಾಡುವಂತ ಜ್ಞಾನಿಗಳು ಅಧರ್ಮ ಜನರು. ಅಂತ ಅಧಮನಿಗೆ ಒಂದೇನಪ್ಪ ಅಂದ್ರ ಅಧರ್ಮವನ್ನು ದೂರ ಮಾಡಿ ಅಲ್ಲಿ ಏನಪ್ಪ ಅಂದ್ರೆ ಏಕವಾದ ಪರಮಾತ್ಮನ ಒಬ್ಬನಾದ ಪರಮಾತ್ಮನ ಅಲ್ಲಿ ಸ್ಥಾಪನೆ ಮಾಡಿದ್ರು. ಅದಕ್ಕಾಗಿ ಶಾಸ್ತ್ರ ಕೂಡ ಹೇಳ್ತಾ ಇದೆ, ಏಕ ಏವೋ ಏಕ ಏವೋ ನ ದ್ವಿತೀಯೋ ಯದಸ್ತೇನ ಬ್ರಹ್ಮಣ ವಿಷ್ಣು ಸೂರ್ಯನಾಗ್ನಿ ಚಂದ್ರ ತಾರಕ ಅಂದರು. ಏಕ ಏವೋ ನಾನು ದ್ವಿತೀಯೋ ನಾ ನಾ ದ್ವಿತೀಯೋ ಯದಸ್ತೇನ ಬ್ರಹ್ಮಣ ವಿಷ್ಣು ಶುಕ್ರನಾಗ್ನಿ ಚಂದ್ರ ತಾರಕ. ಯಾವ ಪ್ರಕಾರ ಒಬ್ಬ ಸ್ತ್ರೀ ಮಗಳಿಗೆ ಕೇಳಿದ್ರು ಅಣ್ಣ ಬಸವಣ್ಣ ಹೇಳ್ತಾ ಇದ್ರ, ದೇವನೊಬ್ಬನು ದೇವನೊಬ್ಬನು ನಾನ ಹಲವು ಪರಂಪತಿ ಒಟ್ಟ ಸ್ತ್ರೀಯರಿಗೆ ಗಂಡನೊಬ್ಬನಂತರು. ಒಬ್ಬ ಸ್ತ್ರೀ ಮಗಳಿಗೆ ಕೇಳ್ರಿ ನೀವು, ಯಾಕ್ರಿ ತಂಗಿಯವರ ನಿಮ್ಗೆ ಅರ್ಥ ಎಷ್ಟು ಇದ್ದಾನ? ಇದೇ ಪ್ರಕಾರ ಮಾತ್ರ ಆ ಪರಮಾತ್ಮ ಆ ಪರಮಾತ್ಮ ಒಬ್ಬನೇ ಇದ್ದಾನ. ಅವನಿಗೆ ಯಾವುದೋ ಭೇದ ಇಲ್ಲ, ಅವನಿಗೆ ಯಾವುದೋ ಭಾಷೆ ಇಲ್ಲ, ಅವನಿಗೆ ಯಾವುದೋ ಜಾತಿ ಇಲ್ಲ. ಅದಕ್ಕೆ ಹೇಳ್ತಾ ಇದ್ದಾರೆ ಪುರಾಣ ಕರೆಗಳು ಕೂಡ ಹೇಳ್ತಾ ಇದ್ದಾರೆ, ಕುಲ್ ಹುವಲ್ಲಾಹು ಅಹದ್ ಅಲ್ಲಾಹು ಸಮದ್ ಲಮ್ ಯಲಿದ್ ವಲಂ ಯುಲದ್ ವಲಂ ಯಕುಲ್ ಲಹು ಕುಫುವನ್ ಅಹದ್. ಪರಮಾತ್ಮ ಒಬ್ಬನೇ ಅಂತ ಹೇಳ್ತಾ ಇದೆ. ಇದೇ ಮಾತೇನಪ್ಪ ಅಂದ್ರೆ ಮಹಾ ಅನೇಕ ಭಾಷೆಗಳು ಬೇರೆ ಇದಾವ, ಆದ್ರೆ ಮಹತ್ವ ಹೇಳಿದಂತ ಅನುಮಾನ ಅನಂತ ಏನಪ್ಪ ಅಂದ್ರ ಶರಣರು ಕಾಲಜ್ಞಾನ ಹೇಳ್ಯಾರ. ಆ ಕಾಲಜ್ಞಾನ ಪ್ರಕಾರ ನಾವು ತಮ್ಮ ಮುಂದೆ ಹೇಳ್ತಾ ಇದ್ದೀವಿ. ಕಾಲ ಜ್ಞಾನ ಸೂಚನವ ಕೇಳಿ, ಕಾಲ ಜ್ಞಾನ ಸೂಚನವ ಮುಂದಾಗುವಂತ ಕಾಲ ಸೂಚನ ಸಾರಿ ಬೇಡುವೆ ನಾವು ಹಿಂದೆ ಯಾವುದು.
ಈ ಒಂದು ಸಮ್ಮೇಳನವನ್ನು ನಾವು ಹದಿನೇಳನೇ ಸಮ್ಮೇಳನ ಸಮ್ಮೇಳನವನ್ನು ಮಾಡ್ತಾ ಇದ್ದೀವಿ. ಅದು ಸೃಷ್ಟಿ ಅನ್ನೋದು ಇವತ್ತು ಯಾರಿಂದಾದರೂ ನಮ್ಮ ದೇಶದಲ್ಲಿ ಇವತ್ತು ಸಾಧ್ಯ ಇದ್ರೆ ಅದು ನಮ್ಮ ಕರ್ನಾಟಕ ರಾಜ್ಯ ಏನು ಶಾಮಿಯಾನ ಮತ್ತು ಡೆಕೋರೇಷನ್ ಸಂಸ್ಥೆ ಇದ್ರೆ ಮಾತ್ರ ಸಾಧ್ಯ ಅನ್ನೋ ಮಾತನ್ನು ನಾನು ಬಹಳ ಹೆಮ್ಮೆಯಿಂದ ಇಚ್ಛೆಪಡ್ತೇನೆ. ಮಾಡಿದಂಥವರು ಇಲ್ಲಿ ವೇದಿಕೆ ಮೇಲೆ ಕೂತಂತ ನಾವು ಈ ಸಂಘಟನೆಯ ಅಧ್ಯಕ್ಷರು ಮತ್ತು ಎಲ್ಲ ಹಿರಿಯರು ಅನ್ನೋ ಮಾತನ್ನು ನಾನು ಹೇಳಬೇಕಾಗುತ್ತೆ. ಗಮನಿಸ್ತಾ ಇಲ್ಲ, ಯಾವುದೇ ಜನಪ್ರತಿನಿಧಿಗಳು ಕೂಡ ತಮಗೆ ಸ್ಪಂದಿಸ್ತಾ ಇಲ್ಲ ಅನ್ನೋ ಮಾತುಗಳನ್ನು. ಯಾಕಂದ್ರೆ ನಾನು ಅನೇಕ ವೇದಿಕೆಯಲ್ಲಿ ನಾನು ಅವ್ರ ಜೊತೆಗೆ ನಾನು ಪಾಲ್ಗೊಂಡಿದ್ದೀನಿ, ತಮ್ಮೊಡನೆ ಎಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ. ಇವತ್ತು ಅನಿವಾರ್ಯ ಕಾರಣದಿಂದ ನಾನು ಹನ್ನೊಂದು ಗಂಟೆಗೆ ಬರಬೇಕಾಗಿದೆ. ಇವತ್ತು ಬೇರೆ ಒಂದು ಕಾರ್ಯಕ್ರಮದ ನಿಮಿತ್ತ ನಾನು ಸ್ವಲ್ಪ ತಡವಾಗಿ ಬಂದೆ. ಯಾಕಂದ್ರೆ ನಾನು ತಪ್ಪಿಸೋದಿಲ್ಲ ಅನ್ನೋದು ನನಗೆ ವಿಶ್ವಾಸ. ಯಾಕಂದ್ರೆ ಇವತ್ತು ಈ ದೇಶದಲ್ಲಿ ಭಾರತ ದೇಶದವರು ನಾವು ಜಾತ್ಯತೀತ ತಳಹದಿ ಮೇಲೆ ನಡೆಯುವಂಥವ್ರು. ಆ ಜಾತ್ಯತೀತ ತಳಹದಿಯನ್ನ ಇವತ್ತು ನಾನು ಎಲ್ಲಿ ನೋಡ್ತೀನಿ ಅಂದ್ರೆ ನಮ್ಮ ಪೆಂಡಲ ಸಂಸ್ಥೆಯ ಎಲ್ಲರಲ್ಲಿ ನಾನು ಕಾಣ್ತಾ ಇದ್ದೀನಿ ಅನ್ನೋ ಮಾತನ್ನು ಹೇಳಿ ಖಂಡಿತವಾಗಿ ಬಹುತೇಕ ನಾನು ಹಿಂದಿನ ಸಂದರ್ಭದಲ್ಲಿ ಶಾಸಕರಾಗಿದ್ದಾಗ ನಾನು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಮನವಿ ಮಾಡಿಕೊಂಡಿದ್ದೆ. ಬಹಳ ಭವ್ಯವಾದ ಒಂದು ಸಮಾರಂಭವನ್ನು ತಾವು ಏರ್ಪಡಿಸಿದ್ರಿ. ನಾನು ಮುಖ್ಯ ತಾವು ಹೋಗಲೇಬೇಕು ಈ ಕಾರ್ಯಕ್ರಮದಲ್ಲಿ. ಅನಿವಾರ್ಯ ಕಾರಣದಿಂದ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ತಮ್ಮ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋಕೆ ಆಗಲಿಲ್ಲ.
ಇವತ್ತು ಈ ವೇದಿಕೆಯ ಮುಖಾಂತರ ನಾನು ಒಂದು ಭರವಸೆಯನ್ನು ನಾನು ಕೊಡೋಕೆ ಇಚ್ಛೆ ಪಡ್ತೇನೆ. ಖಂಡಿತವಾಗಿ ತಮ್ಮಲ್ಲಿ ಏನು ನೋವಿದೆ ಇದನ್ನು ನಾನು ಸ್ವತಃ ತಮ್ಮ ಸಂಸ್ಥಾಪಕ ಅಧ್ಯಕ್ಷರಾಗಿರ್ಬೋದು, ರಾಜ್ಯ ಅಧ್ಯಕ್ಷರಾಗಿರ್ಬೋದು, ನಮ್ಮ ಎಲ್ಲ ಜಿಲ್ಲಾ ಅಧ್ಯಕ್ಷರು, ತಾಲೂಕು ಅಧ್ಯಕ್ಷರ ಜೊತೆಗೆ ಒಂದು ಸಮಯವನ್ನು ತೆಗೆದುಕೊಂಡು ಇವತ್ತೇನು ತಮ್ಮ ಬೇಡಿಕೆಗಳಿದಾವ, ತಮ್ಮ ನೋವಿದೆ, ತಮಗೆ ಏನೊಂದು ನ್ಯಾಯ ಸರ್ಕಾರದಿಂದ ಸಿಗಬೇಕಾಗಿದೆ, ಅದರ ಸ್ವತಃ ನಾನೇ ಜವಾಬ್ದಾರಿಯನ್ನು ತೆಗೆದುಕೊಂಡು ಮುಖ್ಯಮಂತ್ರಿಗಳ ಹತ್ರ ನಾನು ಕರ್ಕೊಂಡು ಹೋಗುವಂತ ಕೆಲಸ ನಾನು ಮಾಡ್ತೀನಿ. ನಾವೆಲ್ಲ ಒಗ್ಗಟ್ಟಾಗಿ ಅಣ್ಣತಮ್ಮಂದರಾಗಿ ಜೀವನವನ್ನು ಮಾಡುವಂತ ದೇಶ. ಎಲ್ಲರಿಗೂ ಕೂಡ ನ್ಯಾಯ ಸಮಾನತೆ ಸಿಗಬೇಕು. ಅದು ಒಬ್ಬ ಕಟ್ಟಡ ಕಾರ್ಮಿಕನಾಗಿರ್ಬೋದು, ಪೆಂಡಾಲ ಕಾರ್ಮಿಕ ಆಗಿರ್ಬೋದು, ಇವತ್ತು ಪೆಂಡಾಲ್ ಮಾಲೀಕರಾಗಿರ್ಬೋದು. ಇದು ಒಂದು ರಂಗ. ಬಹುತೇಕ ನಾವು ನಾಲ್ಕು ರಂಗಗಳಂತ ಹೇಳ್ತೀವಿ: ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ ಮತ್ತು ಪತ್ರಿಕಾ ರಂಗ ಅಂತ ಹೇಳ್ತೀವಿ. ಆದ್ರೆ ಪೆಂಡಾಲ್ ಒಂದು ರಂಗ ಸೃಷ್ಟಿ ಮಾಡುವಂತ ರಂಗಕ್ಕೂ ಕೂಡ ನ್ಯಾಯವನ್ನು ಒದಗಿಸುವಂತ ಕೆಲಸ ಖಂಡಿತವಾಗಿ ನಾವು ಮಾಡಬೇಕಾಗಿದೆ. ಇವತ್ತು ಯಾವುದೇ ಒಂದು ಸಭೆ ಸಮಾರಂಭ, ಮದುವೆ ಮುಂಜಾನೆಯನ್ನು ಹಿಡಿದು ಇವತ್ತು ಯಾವ್ದಾದ್ರು ಒಂದು ಕಾರ್ಯಕ್ರಮ ನಡೀಬೇಕಂದ್ರೆ ತಾವು ಇಲ್ಲದೆ ಆ ಸಿಂಗಾರ, ಆ ಸೃಷ್ಟಿ ಇಲ್ಲಾರ್ದೆ ಅದು ಸಾಧ್ಯ ಇಲ್ಲ ಅನ್ನೋ ಮಾತನ್ನು ಕೂಡ ನಾನು ಇವತ್ತು ಕಂಡಂತವ್ರು. ಆ ನ್ಯಾಯವನ್ನು ಒದಗಿಸುವಂತ ನಿಟ್ಟಿನಲ್ಲಿ ಇವತ್ತು ನಾನು ಪ್ರಯತ್ನವನ್ನ ಖಂಡಿತವಾಗಿ ಮಾಡ್ತೀನಿ. ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ತಗೊಂಡು ಹೋಗಿ ಸರ್ಕಾರದಿಂದ ಏನು ಸವಲತ್ತುಗಳನ್ನು ಈಗಾಗಲೇ ಅವರು ಇವತ್ತು ತಮ್ಮನ್ನ ಗುರುತಿಸಿ ಇವತ್ತು ತಮಗೊಂದು ಅವಕಾಶವನ್ನು ಕೊಟ್ಟರೆ ಸರ್ಕಾರ ಇವತ್ತು ಖಂಡಿತವಾಗಿ ಅನುಕೂಲ ಆಗುತ್ತೆ. ಅದರ ಜೊತೆಗೆ ನಿಮ್ಮ ಜೊತೆಗೆ ದುಡಿಯುವಂತ ಬಹುತೇಕ ನಾವು ನನಗೆ ಇಲ್ಲಿ ಬೇಜಾರಾಗುವಂಥದ್ದು ಏನಂದ್ರೆ, ಪ್ರತಿಯೊಬ್ಬ ಕಾರ್ಮಿಕರು ಕೂಡ ಇವತ್ತು ಸರ್ಕಾರ ಕಾರ್ಮಿಕ ಇಲಾಖೆಯಿಂದ ನಾವಿವತ್ತು ಗುರುತಿಸುವಂತ ಕೆಲಸ ಮಾಡ್ತಾ ಇದ್ದೀವಿ. ಬಹುತೇಕ ಒಬ್ಬ ಕಾರ್ಮಿಕ ಪಡೆದ್ರೆ ಆದ್ರೆ ಬಹುತೇಕ ನಿಮ್ಗೆ ಎಲ್ಲ ಅನುಕೂಲಗಳು ಇವತ್ತು ನಮ್ಮ ನಿಮ್ಮ ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸದಿಂದ ಹಿಡಿದು ಇವತ್ತು ಆರೋಗ್ಯ ಏನಾದರೂ ತೊಂದರೆ ಆದರೂ ಕೂಡ ಆ ಕಾರ್ಮಿಕ ಇಲಾಖೆಯಿಂದಲೇ ನೇರವಾಗಿ ಇವತ್ತು ಆರ್ಥಿಕ ಸಹಾಯವನ್ನ ಇವತ್ತು ಸರ್ಕಾರ ಕೊಡ್ತಾ ಇದೆ. ಮೊನ್ನೆ ತಾನೇ ಖಂಡಿತವಾಗಿ ನಾನು ಕಾರ್ಮಿಕ ಇಲಾಖೆಯಲ್ಲಿ ನಿಮ್ಮ ಎಲ್ಲ ಕಾರ್ಮಿಕರನ್ನ ಕಾರ್ಡನ್ನು ಸೇರಿಸುವಂತ ಕೆಲಸ ಮಾಡ್ತೀನಿ. ಬಹುತೇಕ ನಾನು ವಿಧಾನಸಭೆಯಲ್ಲಿ ನಾನು ಮಾತಾಡಿ ತಮ್ಮನ್ನೆಲ್ಲ ಗುರುತಿಸುವಂತ ಕೆಲಸ ಮಾಡ ಇಲಾಖೆಯಲ್ಲಿ ತಮ್ಮ ಖಂಡಿತವಾಗಿ ಅದು ಗುರುತಿಸುವಂತ ಕೆಲಸ ಸರ್ಕಾರ ಮಾಡಬೇಕಾಗತ್ತೆ. ಅದು ಮಾಡೇ ಮಾಡುವಂತ ಒಂದು ವಿಶ್ವಾಸವನ್ನು ನಾನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತೇನೆ. ಯಾಕಂದ್ರೆ ಕಾರ್ಮಿಕ ಯಾರ್ಯಾರಿಗೆ ಪಾಪ ವಸತಿ ಇಲ್ಲ, ಮನೆ ಇಲ್ಲ, ಮೊದಲು ಹೇಳ್ತಾರ ರೋಟಿ ಕಪಡ ಅವ್ರ ಮಕಾನ್ ಅಂತೇಳಿ. ಇದು ನಮ್ಮ ಗುರಿ. ರೋಟಿ ಕಪಡ ಅವ್ರ ಮಕಾನ್ ಅನ್ನೋದು ಬಹಳ ಮುಖ್ಯವಾದದ್ದು ಪ್ರತಿಯೊಬ್ಬ ಮನುಷ್ಯನಿಗೂ ಜೀವನ ಮಾಡೋದಕ್ಕೆ. ಅದಕ್ಕೆ ಯಾವುದೇ ಹೋಗುವ ಮತಕ್ಷೇತ್ರದಲ್ಲಿ ತಾವು ಯಾರಿಗೆ ನಿವೇಶನ ಇಲ್ಲ, ಮನೆ ಇಲ್ಲ, ಆ ಪಟ್ಟಿಯನ್ನ ಈಗೂ ಕೂಡ ಮಾಡಿಕೊಡ್ರಿ. ಅವ್ರಿಗೆಲ್ಲರಿಗೂ ನಿವೇಶನದ ಜೊತೆಗೆ ಮನೆಯನ್ನ ಕಟ್ಟಿಕೊಡುವಂತ ಕೆಲಸ ನಾವು ಮಾಡ್ತೀವಿ ಅನ್ನೋ ಒಂದು ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಸಂದರ್ಭದಲ್ಲಿ ನಾನೇ ಅವರಿಗೆ ಸಹಾಯ ಮಾಡಿ ಡಿ ಜೆಯನ್ನ ಹಚ್ಚುವಂತ ನಾನು ಕೆಲಸ ಮಾಡಿದ್ದೀನಿ. ಇವತ್ತು ಎಲ್ಲ ನಡೆಯದೇ ಇಲ್ಲ, ಅದಕ್ಕೆ ಅದು ಬಹಳಷ್ಟು ಅವಶ್ಯಕತೆ ಇದೆ. ತಮಗೊಂದು ಉದ್ಯೋಗ ಸಹಾಯಹಸ್ತವಾಗತ್ತೆ. ಆ ನಿಟ್ಟಿನಲ್ಲಿ ಆ ಡಿ ಜೆಗೆ ನಾವು ಸಂಪೂರ್ಣವಾದ ಪರವಾನಗಿಯನ್ನು ಕೊಡುವಂತ ಕೆಲಸ ಇವತ್ತು ಸರ್ಕಾರದಲ್ಲಿ ನಾನು ಅದನ್ನ ಮನವಿಯನ್ನ ಪಡಿಸ್ತೀನಿ ಅನ್ನೋ ಮಾತನ್ನ.
ಮಹಂತ ಸ್ವಾಮಿಗಳು ಚಿತ್ರಿಗಿ ಶ್ರೀ ವಿಜಯ ಮಹಾಂತೇಶ್ವರ ಮಠ ಇಳಕಲ್ ಇವರನ್ನು ಕೂಡ ಈ ಒಂದು ಕಾರ್ಯಕ್ರಮದ ಪರವಾಗಿ, ನಮ್ಮ ನಿಮ್ಮೆಲ್ಲರ ಪರವಾಗಿ.
Gowda Patil, champion suppliers Sangayya Hiremath ಕರ್ನಂದಿ ಅವರಿಗೆ ಅಮೀನಗಡ ಇವರ ಗೌರವ ಗುರುನಾಥ ಕಲ್ಯಾಣ
ಪ್ರತಿ ವರ್ಷವೂ ನಮ್ಮ ಇಳಕಲ್ ಹೊರಗಡೆ ಆಗ್ತದೆ ಗೊತ್ತಿಲ್ಲ, ಆದ್ರೆ ಪ್ರತಿ ವರ್ಷವೂ ಹುನಗುಂದ ಇಳಕಲ್ದಲ್ಲಿ ಪ್ರತಿ ಶೃಂಗಾರ ಸೃಷ್ಟಿ ಸಮ್ಮೇಳನವನ್ನ ಇಂದ ಮಾಡ್ತಾರೆ. ಇಲ್ಲ, ಇದು ಬಹಳ ಕಷ್ಟದ ಕೆಲಸ ಇದು ಮತ್ತು ಬಹಳ ಜಾಬ್. ಮ್ಯಾಗ ಹತ್ತಬೇಕು, ತಗಡ ಹಾಕ್ಬೇಕು, ಎಲ್ಲ ದೊಡ್ಡ ದೊಡ್ಡ ಕಂಬಗಳಿರ್ತಾವು. ಅಕಸ್ಮಾತ್ ಒಂದ್ ಸ್ವಲ್ಪ ಲಾಯಿ ತಪ್ಪಂದ್ರೆ ಹುಡುಗರು ತಳಗನ ಬೀಳ್ತಾವು. ಎಲ್ಲ ಬಹಳ ದೊಡ್ಡ ಅಪಾಯದ ಕೆಲಸ ಇದು. ಹಾಕುದಿದ್ರೆ ಏನ್ ಸಮ ಸಮಸ್ಯೆನೇನಿಲ್ಲ. ಆದ್ರೆ ಕೆಬ್ಬಣ ಮ್ಯಾಗ ತಗಡ ಹಾಕಿ ದೊಡ್ಡ ದೊಡ್ಡ ಮಾಡುವಂತ ಬಹಳ ಕಷ್ಟ ಇರುತ್ತೆ. ಪೆಂಡಾಲರಂದ್ರು ಒಂದು ಏಳೆಂಟು ಜನಗಳ ಜೊತೆಗೆ ಇರ್ಬೇಕು. ಅವ್ರು ಅವ್ರನ್ನೆಲ್ಲ ಕರ್ಕೊಂಡು ತಮ್ಮ ಮಕ್ಕಳನ್ನ ಜೋಪಾನ ಮಾಡ್ತಾರೆ. ಅವರು ಜೊತೆಗಾರನ್ನ ತಮ್ಮ ಮಕ್ಕಳಲ್ಲೇ ಜೋಪಾನ ಮಾಡ್ತಾರೆ. ಅವರು ಅವ್ರ ಕಷ್ಟ ಸುಖ, ದವಾಖಾನೆ, ಮೈಯಾಗ ಆರಾಮಿಲ್ಲ, ಅವ್ರ ಮುಂದೆ ಪ್ರತಿಯೊಂದನ್ನು ಅವ್ರ ಮಾಲಕರು ನೋಡ್ಕೊಂತಿರ್ತಾರೆ. ಕಷ್ಟದ ಕೆಲಸ. ಏನೋ ಹಿರಿಯರು ಮಾಡಿಕೊಟ್ಟಾರೆ ಈ ಉದ್ಯೋಗ ಅಂತ ತಿಳ್ಕೊಂಡು ಹೇಳಿ ಬಿಡಲಾರ್ದಾಗ ಇದನ್ನ ನಮ್ಮೂರಿನಲ್ಲಿ ಬರೀ ಬಹಳ ಚಂದ ಅಂತ ಒಂದು ಪೆಂಡಾಲ್ ಹಾಕಿ ಆನಂತರ ನೋಡ್ಕೊಡ್ತಾ ಸಾವಿರ ತಗೋ ಅಂತಾರೆ. ಅದು ಕಷ್ಟನೇ ಇರೋದು. ಬಹಳ ನಿಷ್ಠೆಯಿಂದ ಮಾಡ್ಕೊಂಡು ಬಂದಾರೆ. ಇವತ್ತು ಪೆಂಡಾಲ್ ಹಾಕೋದು ಬಹಳ ಅದ್ಭುತವಾದದ್ದು ಅಂತಂದ್ರೆ ಮುಂಬೈ ಅಂತ ಊರೊಳಗೆ ಪೆಂಡಾಲ್ ಹಾಕಿದ್ರು. ಆ ಪೆಂಡಾಲ್ ಕಂಪನಿಗೆ.
ಪುಣೇಕರ್ ಸ್ವಾಮಿ ಹಿರೇಮಠ ಅವರಿಗೆ ಖಾಜಾ ಅಮೀನ್ ಸಂಗಮೇಶ್ ನಿಡಗುಂದಿ.
ಶ್ರೀಧರ್
Ganesh Murthy, H A Makandar, H A ಮಕಾನ್. ಭಾವ ಇರ್ಲಾರ್ತಕ್ಕಂಥದ್ದು, ಪಕ್ಷ ಪಂಥ ಇರ್ಲಾಕರ್ದು ಯಾವ್ದು ಇದ್ರೆ ವೃತ್ತಿ ಶಾಮ್ಯಾನ ಅಂದ್ರು. ಇವರು ಮುಸ್ಲಿಮ್ಸ್ರು, ಬಂದಿರೋದು ಗಣೇಶ, ನಮಗೆ ಜಾತಿ ಇಲ್ಲ. ಉದಾಹರಣೆ ಶಾಸಕರೇನು ಹೇಳಿದ್ರು, ಶಾಸಕರ ಹಸ್ತದಿಂದನೇ ಮತ್ತು ಇದ್ರ ಜೊತೆಗೆ ಗುಂಡಯ್ಯ ಸ್ವಾಮಿ ಅವರು ಕೂಡ ಭಾಗವಹಿಸಬೇಕು. ಇನ್ನೊಂದು ಐತೇನ್ರಿ? ಈಜಾದೆ ಇಜಾಜ್ ಪೀರ್ಜಾದೆ.
ಶಫಿವುಲ್ಲಾ ಖಾನ್, ರಾಜ್ಯ ಉಪಾಧ್ಯಕ್ಷ, ಶಾಮಿಯಾನ್ ಡೆಕೋರೇಷನ್, ಧ್ವನಿ ಮತ್ತು ಬೆಳಕು ತಮ್ಮ ಜನ್ಮದಿನವನ್ನ ಆಚರಿಸಿಕೊಳ್ಳಲಿದ್ದಾರೆ. ಮಾನ್ಯ ಕಾಶಪ್ಪನವರು ಸಾಹೇಬರ ಸಮ್ಮುಖದಲ್ಲಿ ಅದನ್ನು ಆಚರಿಸಿಕೊಳ್ಳುವ ಇಚ್ಛೆ ವ್ಯಕ್ತಪಡಿಸಿ.